Hello friends, welcome back to channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ friends. So almost four to five ಮಂತ್ಸೇ ಆಗ್ತಿದೆ ನಾನು ಸರಿಯಾಗಿ ವೀಡಿಯೋಸ್ ಮಾಡಿದೆ. ಏನಾಯಿತು, ಯಾಕೆ ವಿಡಿಯೋಸ್ ಮಾಡ್ತಾ ಇಲ್ಲ ಅಂತ ತುಂಬ ಜನ ಕಮೆಂಟ್ ಮಾಡ್ತಾನೆ ಇರ್ತಾಯಿದ್ರಿ. ಸೊ ಅದಕ್ಕೆಲ್ಲ ಇವತ್ತು ನಾನು ಉತ್ತರನ ಕೊಡ್ತೀನಿ ಫ್ರೆಂಡ್ಸ್. ನನ್ನ ಚಾನಲ್ನ ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಕೂಡ ಸ್ಟಾರ್ಟ್ ಮಾಡಿಬಿಡೋಣ. ನಾನು ಲಾಸ್ಟ್ ಯಾವಾಗ ಜಾಸ್ತಿ ಯಾವಾಗ ವಿಡಿಯೋ ಹಾಕಿದ್ದು ಅಂತಂದರೆ, ಟ್ರಿಪ್ ಹೋಗಿದ್ವಲ್ಲ, ಟೂ ಡೇಸ್ ಟ್ರಿಪ್ಪು, ಸವದತ್ತಿ ಯಲ್ಲಮ್ಮಗೆ ಹೋಗಿದ್ವಿ, ಹಾಗೆ ಮುರುಡೇಶ್ವರಕ್ಕೆ ಹೋಗಿದ್ವಿ. ಆವತ್ತೇ ಆವಾಗಲೇ ಲಾಸ್ಟು. ಮತ್ತು ನಾನು ವಿಡಿಯೋಸು ಮಾಡೋಕ್ಕಾಗಲಿಲ್ಲ. ಮತ್ತು ನನಗೆ ಯಾವುದೇ ಥರ ಒಂದು ವಿಡಿಯೋಸ್ ಪೋಸ್ಟ್ ಮಾಡೋದಾಗಲಿ ಏನಕ್ಕೂ ಆಗ್ತಾಯಿರಲಿಲ್ಲ. ಏನಪ್ಪ ರೀಸನ್ನು ಅಂತಂದರೆ, ನಾನು ಕಮ್ಯುನಿಟಿ ಪೋಸ್ಟಲ್ಲಿ ನಿಮ್ಮೆಲ್ಲರಿಗೂ ಶೇರ್ ಮಾಡಿದ್ದೆ ಅಲ್ವಾ, ಸೊ ನನ್ನ ಚಾನಲ್ಲು ಹ್ಯಾಕ್ ಆಗಿದೆ ಅಂತ ಹೇಳಿಬಿಟ್ಟು. ಫ್ರೆಂಡ್ಸ್, ಹ್ಯಾಕ್ ಆಗಿತ್ತು ಒಂದು, ಮತ್ತು ನನ್ನ ಮೊಬೈಲ್ ನಂಬರ್ ಕೂಡ ಹ್ಯಾಕ್ ಆಗಿತ್ತು. ಸೊ ಎರಡೂ ತುಂಬಾ ಹಿಂಸೆ ಕೊಟ್ಬಿಡ್ತು ನನಗೆ ಅಂತ ಹೇಳ್ಬೋದು. ಆ್ಯಕ್ಚುಲಿ ಏನಂತಂದರೆ, ನಾನು ಟ್ರಿಪ್ ಹೋಗಿ ಬಂದಮೇಲೆ, ಆವಾಗಲೇ ಟ್ರಿಪ್ ಹೋಗಿ ಬಂದಮೇಲೆ ಒಂದು ಸ್ವಲ್ಪ ಹುಷಾರು ತಪ್ಪಿದ್ದೆ. ಸೊ ಹುಷಾರು ತಪ್ಪಿ ಆರಾಮಾಗಿ ಮನೇಲೇ ಇದ್ದೆ ಒಂದು ಸ್ವಲ್ಪ ದಿನ. ಯಾಕಂದರೆ ಅಲ್ಲಿ ನನಗೆ ಟೂ ಡೇಸ್ ಯಾವತ್ತೂ ನನ್ನ ಹತ್ರ ಹೊರಗಡೆ ಟ್ರಿಪ್ ಹೋಗಿದ್ದಲ್ಲ, ತುಂಬ ಅಪರೂಪಕ್ಕೆ ಹೋಗಿದ್ನಲ್ಲ. ಸೊ ನನಗೆ ತುಂಬ ಹೆಲ್ತ್ ಅಪ್ಸೆಟ್ ಆಗೋಯಿತು. ಅಲ್ಲಿಂದ ನನಗೆ ಅದರಿಂದ ಹೊರಗಡೆ ಬರೋದು ಸ್ವಲ್ಪ ಕಷ್ಟ ಆಯಿತು. ಹಾಗೆ ರೆಸ್ಟ್ ಮಾಡೋಣ ಅಂತ ಹೇಳಿ ಆರಾಮ್ಸೆ ನಾನು ಬೆಡ್ ರೆಸ್ಟಲ್ಲೇ ಇದ್ದೆ. ಸೊ ರೆಸ್ಟ್ ಮಾಡಬೇಕು ಅಂತ ಹೇಳಿಬಿಟ್ಟು ನಾನು ಆಫೀಸ್ಗೂ ಕೂಡ ಹೋಗ್ತಾ ಇರಲಿಲ್ಲ. ಅಂದರೆ ಆಫೀಸ್ಗೂ ಕೂಡ ರಿಸೈನ್ ಮಾಡಿಬಿಟ್ಟು ಆರಾಮಾಗಿ ಮನೆಯಲ್ಲೇ ರೆಸ್ಟ್ ಮಾಡೋಣ. ಯಾಕಂದರೆ ಯಾವಾಗಲೂ ನಾನು ಯೂಟ್ಯೂಬು ಆಫೀಸು ಅಂತ ಹೇಳಿ ಹೆಲ್ತ್ ಕಡೆ ಗಮನನೇ ಕೊಡ್ತಾ ಇರಲಿಲ್ಲ. ಅದಕ್ಕಿಂತ ಮುಂಚೆ ತುಂಬ ಸಲ ನಾನು ಕೂಡ ನಿಮಗೆ ಹೇಳಿದ್ದೆ, ಈ ಥರ ನನಗೆ ಹೆಲ್ತ್ ಇಶ್ಯೂಸ್ ತುಂಬಾ ಇದೆ, ನನ್ನ ಕೈಯಲ್ಲಿ ಆಗ್ತಾಯಿಲ್ಲ, B P low B P ಆಗಿದೆ ಅಂತೆಲ್ಲ ನಿಮಗೆ ಶೇರ್ ಮಾಡ್ತಾನೇ ಇದ್ದೆ. ಸೊ ಹಾಗಾಗಿ ನೀವೆಲ್ಲರೂ ಕೂಡ ಹೇಳ್ತಾಯಿದ್ರಿ, ಅಕ್ಕ ರೆಸ್ಟ್ ಮಾಡಿ, ನೀವು ಆರಾಮಾಗಿ ಒಂದು ಸ್ವಲ್ಪ ದಿನ ಎಲ್ಲದಕ್ಕೂ ಬ್ರೇಕ್ ಕೊಟ್ಟು ರೆಸ್ಟ್ ಮಾಡ್ಕೊಳ್ಳಿ ಅಂತೇಳಿ. ಅದೇ ಟೈಮಲ್ಲಿ ಏನಾಗಿದೆ, ನಾನು ಸರಿಯಾಗಿ ಯೂಟ್ಯೂಬ್ನ ಸ ನೋಡ್ಕೋತಾ ಇರಲಿಲ್ಲ. ನಮ್ಮ ಮನೇಲೂ ಸರಿ ರೆಸ್ಟ್ ಮಾಡು ಅಂತಲೇ ಇದು ಮಾಡ್ತಿದ್ರಲ್ಲ, ಸೊ ಹಂಗಾಗಿ ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ದೆ ಆರಾಮಾಗಿ ಇಟ್ಬಿಟ್ಟಿದ್ದೆ. ಸೊ ಮೊಬೈಲ್ ಕೂಡ ನಂದು ಅಷ್ಟು ಸರಿಯಾಗಿ ವರ್ಕ್ ಆಗ್ತಿರಲಿಲ್ಲ. ಹಾಗಾಗಿ ನಾನು ಎಲ್ಲದಕ್ಕೂ ಬ್ರೇಕ್ನ ಕೊಟ್ಟಿದ್ದೆ. ಸೊ ಆ ಟೈಮಲ್ಲಿ ಏನಂತಂದರೆ, ಇದು ನನಗೆ ಒಂದು ಸ್ವಲ್ಪ ದಿನ ಆದಮೇಲೆ ನನ್ನ ಮೊಬೈಲ್ ಅಂದರೆ ನಂದು ಯೂಟ್ಯೂಬ್ ಚಾನಲ್ ಕೂಡ ಹೋಗಿತ್ತು. ಅದನ್ನು ಹೇಗಪ್ಪ ಮತ್ತೆ ಅಪ್ಲೈ ಮಾಡೋದು ಅಂತೆಲ್ಲ ನೋಡಿದಾಗ ನನಗೆ ಯೂಟ್ಯೂಬಿಂದ ಇದೇ ಥರ ಒಂದು ನನ್ನ ವೈ ಟಿ ಸ್ಟುಡಿಯೋಗೆ ಹೋಗಿ ಚೆಕ್ ಮಾಡಿದ್ರೆ ಅಲ್ಲಿ ಜಾನ್ವರಿ ಟ್ವೆಂಟಿ ಫೋರ್ತ್ಗೆ ಅಪ್ಲೈ ಮಾಡಿ ನನ್ನ ಅಪ್ಲೈ ಮಾಡಿ ಅಂತ ಬಂದಿತ್ತಲ್ವ. ಸೊ ಹಂಗಾಗಿ ಸರಿ ಜಾನ್ವರಿ ಟ್ವೆಂಟಿ ಫೋರ್ತ್ ಮೇಲೆ ಅಪ್ಲೈ ಮಾಡೋಣ ನೋಡೋಣ ಅಂತ ಹೇಳಿಬಿಟ್ಟು ಹಾಗೇ ಬಿಟ್ಟಿದ್ದೆ. ಅದಾದಮೇಲೆ ಸಾಕಷ್ಟು ಜನ ಕಮೆಂಟ್ ಮಾಡ್ತಾಯಿದ್ರಿ, ಯಾಕೆ ಏನಾಯಿತು, ಹೆಲ್ತೆಲ್ಲ ಸರಿ ಇದೆಯಾ ಅಂತ. ಸೊ ನನ್ನ ಸಬ್ಸ್ಕ್ರೈಬರ್ಸ್ ಕೆಲವರು ನನಗೆ ಮೇಲೆಲ್ಲನೂ ಕೂಡ ಮಾಡ್ತಾಯಿದ್ರಿ. ಸೊ ಹೀಗೆ ನಡ್ಕೊಂಡು ಹೋಗ್ತಾಯಿತ್ತು. ಹಾಗಾಗಿ ನನಗೆ ಯಾವುದೇ ಥರ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಮೊನ್ನೆ ಜಾನ್ವರಿ ಟ್ವೆಂಟಿ ಫೋರ್ತ್ಗೆ ಮತ್ತೆ ನಾನು ರೀ ಅಪ್ಲೈ ಮಾಡಿದ್ದೆ. ಸೊ ರೀ ಅಪ್ಲೈ ಮಾಡಿದ್ಮೇಲೆ ಅದು ಮಾನಿಟೈಸೇಷನ್ ಎಲ್ಲ ಆನ್ ಆಗಿ ಮತ್ತೆ ನನ್ನ ಚಾನಲ್ ನನಗೆ ವಾಪಸ್ ಬಂದಿದೆ. ಸೊ ಅದು ಬೇ ಅದಕ್ಕೆ ತುಂಬ ಪ್ರೋಸೆಸ್ನ ನಾನು ಕೂಡ ಫಾಲೋ ಮಾಡಿದ್ದೀನಿ ನನ್ನ ಚಾನಲ್ನ ನಾನು ವಾಪಸ್ ತೊಗೊಳ್ಳೋದಕ್ಕೆ. ಅದನ್ನೆಲ್ಲ ಪ್ರೋಸೆಸ್ನ ಫಾಲೋ ಮಾಡಿದ್ಮೇಲೆ ನನಗೆ ಟ್ವೆಂಟಿ ಫೋರ್ತು ಅಪ್ಲೈ ಮಾಡಿದ್ದೆ. ಅದು ಒಂದು ತಿಂಗಳಂತ ಟೈಮ್ ತೊಗೊಂಡಿತ್ತು. So till thirty days you had to wait ಅಂತ ನನಗೆ ಅದು ತೋರಿಸ್ತಿತ್ತು. ಇನ್ನೂ ಒಂದು ಮೂವತ್ತು ದಿನ ವೆಯ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ದೇವ್ರ ದಯೆ, ನನಗೆ ನೆಕ್ಸ್ಟ್ ಡೇನೇ ಅದು ನೆಕ್ಸ್ಟ್ ಡೇನೇ ಆನ್ ಆಯಿತು. ಕೆಲವೊಂದು ವೀಡಿಯೋಸ್ ಬಂದಿದೆ, ಇನ್ನು ಕೆಲವು ವೀಡಿಯೋಸು ಇಲ್ಲ, ವೀಡಿಯೋಸ್ ಎಲ್ಲ ಡಿಲೀಟ್ ಆಗಿದೆ ಕೆಲವೊಂದು. ಇನ್ನು ಕೆಲವೊಂದು ವೀಡಿಯೋಸ್ ಬಂದೇ ಇಲ್ಲ. ಒಂದು ನಾಲ್ಕೈದು ವೀಡಿಯೋ, ಒಂದು ಹತ್ತು ವೀಡಿಯೋ ಏನೋ ಬಂದಿರ್ಬೋದು ಅಂತ ಅಂದ್ಕೊಳ್ತೀನಿ, ಅದಷ್ಟೇ ಬಂದಿರೋದು. ಕೆಲವೊಂದಕ್ಕೆ ಮಾನಿಟೈಸೇಷನ್ ಆನ್ ಆಗಿರಲಿಲ್ಲ. ಸೊ ಅದನ್ನು ಕೂಡ ಆನ್ ಮಾಡಿದ್ದೀನಿ. ಮೇ ಬಿ ನೋಡಬೇಕು, ಇನ್ನೂ ಒನ್ ಮಂತ್ ಟೈಮ್ ಇದೆ ಅಂತ ಹೇಳಿದ್ದಾರೆ. ಸೊ ಅಷ್ಟರೊಳಗಡೆ ಏನಾದರೂ ಮತ್ತೆ ಪೂರ್ತಿಯಾಗಿ ಬರುತ್ತೇನೋ ಚಾನಲ್ಲು ಅಂತ ನೋಡಬೇಕು. ಈ ಮಧ್ಯ ಅದು ಯಾಕೆ ನನ್ನ ಚಾನಲ್ಲು ಈ ಟೈಮಲ್ಲಿ ಈ ಥರ ಹ್ಯಾಕ್ ಆಗಿತ್ತು, ಮೊಬೈಲ್ ನಂಬರ್ ಯಾಕೆ ಹೋಗಿತ್ತು, ಒಂದು ಗೊತ್ತಾಗ್ತಾ ಇರಲಿಲ್ಲ. ಸೊ ಯಾರಿಗೇ ಆಗಲಿ ಒ ಟಿ ಪಿ ಎಲ್ಲ ಕೊಡೋದಕ್ಕಿಂತ ಮುಂಚೆ ಯೋಚನೆ ಮಾಡಿ. ನಾವು ಯಾವುದೋ ಒಂದು ಜ್ಞಾನದಲ್ಲಿರ್ತೀವಿ, ಇಲ್ಲ ಹೆಂಗೋ ಒಂದು ಬ್ಯುಸಿಯಲ್ಲಿ ಇರೋಂಥ ಟೈಮಲ್ಲಿ ನಮ್ಮ ಮೊಬೈಲೊಂದು ನಮ್ಮ ಮೊಬೈಲ್ಸು ಮಿಸ್ಯೂಸ್ ಆಗೋಂಥ ಚಾನ್ಸಸ್ ತುಂಬಾ ಇದೆ. ಅದೇ ಥರನೇ ನಂದು ಕೂಡ ಮೊಬೈಲ್ ಮಿಸ್ಯೂಸ್ ಆಗಿದೆ. ಸೊ ಹಾಗಾಗಿ ನಾನು ಎಲ್ಲರಿಗೂ ಹೇಳೋದಿಷ್ಟೇನೆ, ಸ್ವಲ್ಪ ಎಚ್ಚರವಾಗಿರಿ. ಈಗಿನ ಕಾಲದಲ್ಲಿ ಹೇಗೆ ಬೇಕಾದ್ರೂ ಹೇಗಂದರೆ ಹಾಗೆ ಎಲ್ಲದನ್ನು ಫೇಕ್ ಮಾಡ್ತಾರಲ್ವ. ಸೊ ಹಾಗಾಗಿ ಯಾವುದೇ ಯೂಟ್ಯೂಬರ್ಸ್ ಹೆಸ್ರು ಹೇಳ್ಕೊಂಡು ನಿಮಗೆ ಯಾರಾದರೂ ಮೆಸೇಜ್ ಮಾಡ್ತಾರೆ ಅಥವಾ ನಾನೇ ಯೂಟ್ಯೂಬರ್ ಅಂತ ಹೇಳಿ ನಿಮಗೆ ಮೆಸೇಜ್ ಮಾಡಿದ್ರು ಕೂಡ ಅದೆಲ್ಲ ಫೇಕಾಗೇ ಇರುತ್ತೆ. ಈವನ್ ವಾಯ್ಸಸ್ ಕೂಡ ಎಲ್ಲನೂ ಫೇಕ್ ಮಾಡೋ ಅಂಥವ್ರು ಇದ್ದಾರೆ. ಯಾಕಂದರೆ ಬೇಕಾದಷ್ಟು ಮಿಮಿಕ್ರಿ ಎಲ್ಲನೂ ಮಾಡ್ತಾರೆ ಇವಾಗೆಲ್ಲನೂ. ಸೊ ಹಂಗಾಗಿ ಸ್ವಲ್ಪ ಎಚ್ಚರವಾಗಿರಿ. ಯಾವುದೇ ಕಾರಣಕ್ಕೂ ಯೂಟ್ಯೂಬರ್ಸ್ ಹೆಸರಲ್ಲಾಗಲಿ, ಬೇರೆ ಯಾವುದೇ ಒಂದು ಸೆಲೆಬ್ರಿಟಿ ಹೆಸರಲ್ಲಾಗಲಿ ಒಂದು ವಾಯ್ಸ್ ಕೊಡೋದ ವಾಯ್ಸಿಂದ ಮೆಸೇಜ್ ಮಾಡೋದಾಗಲಿ ಅಥವಾ ನಿಮಗೆ ಮೆಸೇಜ್ ಮಾಡ್ತಾ ಇದ್ದಾರೆ, ನಿಮ್ಮ ಹತ್ರ ದುಡ್ಡು ತೊಗೋತಾರೆ ಅಂತಂದರೆ ಯಾರಿಗೂ ಕೂಡ ನೀವು ರೆಸ್ಪಾಂಡ್ ಮಾಡಬೇಡಿ. ಪರ್ಸ್ನಲಾಗಿ ನಮ್ಮ ಮೇಲ್ ಐ ಡಿಸ್ ಇದೆ. ಸೊ ನಮ್ಮ ಮೇಲ್ ಐ ಡಿಸ್ಗೆ ನೀವು ಮೆಸೇಜ್ ಮೇಲ್ ಮಾಡ್ಬೋದು. ಸೊ ಮೇಲ್ ಮಾಡಿದ್ರೆ ಅವಾಗ ನಮಗೂ ಕೂಡ ಅವೇರ್ನೆಸ್ ಅನ್ನೋದು ಬರುತ್ತೆ, ನಮಗೂ ಕೂಡ ಗೊತ್ತಾಗುತ್ತೆ. ಸೊ ನಮ್ಮ ಸಬ್ಸ್ಕ್ರೈಬರ್ ನನಗೆ ಮೇಲ್ ಮಾಡೋವರೆಗೂ ನನಗೂ ಕೂಡ ಇದೆಲ್ಲ ಗೊತ್ತಿರಲಿಲ್ಲ. ಸೊ ಅದು ಮಾಡಿದ್ಮೇಲೆ ನನಗೂ ಗೊತ್ತಾಗಿತ್ತು. ಸೊ ಅದಕ್ಕೇನು ಆ್ಯಕ್ಷನ್ ಬೇಕು ಅಂತ ನಾನು ತೊಗೊಂಡಿದ್ದೀನಿ ಆಲ್ರೆಡಿ. ಇದ್ರ ಬಗ್ಗೆ ಏನು ಆ್ಯಕ್ಷನ್ ತೊಗೋಬೇಕಾಗಿತ್ತು ಅದನ್ನು ನಾನು ತೊಗೊಂಡಿದ್ದೀನಿ, ಕಂಪ್ಲೇಂಟ್ ಕೂಡ ಫೈಲ್ ಮಾಡಿದ್ದೀವಿ. ಸೊ ಇದರಿಂದ ಏನಂತಂದರೆ ಮತ್ತೆ ಏನಾದರೂ ಪ್ರಾಬ್ಲಮ್ ಆಗುತ್ತೇನೋ ಅಂತ ಹೇಳಿಬಿಟ್ಟು ನಾವು ನಮ್ಮ ಫ್ಯಾಮ್ಲಿ ಕೂಡ ಸೇಫ್ಟಿ ಮಾಡ್ಕೋಬೇಕಲ್ವ. ಸೊ ಫ್ಯಾಮ್ಲಿ ತಂಟೆಗೆ ಕೂಡ ಯಾರೂ ಬರಬಾರ್ದು ಅನ್ನೋ ಕಾರಣಕ್ಕೆ ನಮಗೆ ಫ್ಯಾಮ್ಲಿ ಥ್ರೆಟನ್ ಕೂಡ ಇದೆ ಅಂತ ಹೇಳಿ ಅದಕ್ಕೂ ಕೂಡ ನಾವು ರೈಸ್ ಮಾಡಿದ್ದೀವಿ. ಸೊ ಎಲ್ಲದನ್ನು ಸೇಫ್ಟಿ ಮಾಡಿದ್ದೀನಿ. ನೋಡೋಣ ಫ್ರೆಂಡ್ಸ್, ಎಲ್ಲದ ಅಪ್ಡೇಟ್ಸ್ ನಿಮಗೆ ಕೊಡ್ತಾ ಹೋಗ್ತೀನಿ. ಎನಿವೇಸ್ ಫ್ರೆಂಡ್ಸ್, ಯಾರು ತಪ್ಪು ಮಾಡಿದಾರೋ ಅವ್ರಿಗಂತೂ ಶಿಕ್ಷೆ ಆಗೇ ಆಗುತ್ತೆ. ಅದು ಇದು ಕಲಿಯುಗ ಬೇರೆ. ಈ ಕಲಿಯುಗದಲ್ಲಿ ನಾವು ಮಾಡಿರೋ ಪಾಪ ಪುಣ್ಯ ಎಲ್ಲ ನಾವು ಇಲ್ಲೇ ಅನುಭವಿಸ್ಬಿಟ್ಟು ಹೋಗಬೇಕು. ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಅಂತೂ ಖಂಡಿತ ಆಗೇ ಆಗುತ್ತೆ. ಅದು ಯಾರಾದರೂ ಪರವಾಗಿಲ್ಲ, ಸೊ ಇಲ್ಲೇ ಅನುಭವಿಸ್ಬಿಟ್ಟು ಹೋಗ್ತಾರೆ. ಅದಕ್ಕೆ ಎಲ್ಲ ಅದಕ್ಕೆ ಆಲ್ರೆಡಿ ಪ್ರೂವ್ ಆಗಿಬಿಟ್ಟಿದೆ ಅಲ್ವಾ, ಎಷ್ಟೋ ಒಂದು ವಿಷಯಗಳಲ್ಲಿ ಪ್ರೂವ್ ಆಗಿದೆ ಅದು. ಯಾರೇ ಏನೇ ತಪ್ಪು ಮಾಡಿದ್ರು ಕೂಡ ಆ ಒಂದು ತಪ್ಪುಗಳಿಗೆ ಇಲ್ಲೇ ಈ ಭೂಮಿ ಮೇಲೇ ಶಿಕ್ಷೆ ಅನುಭವಿಸ್ಬಿಟ್ಟು ಹೋಗುವಂಥದ್ದು ಇದೆ. ಸೊ ಹಂಗಾಗಿ ನಾವು ಯಾಕೆ ಹೆದರ್ಕೋಬೇಕು? ನಾವು ತಪ್ಪು ಮಾಡಿದರೆ ಹೆದರ್ಕೋಬೇಕು, ತಪ್ಪು ಮಾಡಿಲ್ಲ ಅಂದರೆ ಯಾರಿಗೂ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಲ್ವಾ? ಸೊ ನೋಡೋಣ, ಇನ್ನೂ ಅಪ್ಡೇಟ್ಸ್ನ ನಿಮಗೆ ಕೊಡ್ತಾ ಹೋಗ್ತೀನಿ. ಸದ್ಯಕ್ಕೆ ನಾನು ಏನು ತೊಗೊಂಬಂದಿದ್ದೆ ಸವದತ್ತಿಯಿಂದ ಅಂತ ಶೇರ್ ಮಾಡ್ತೀನಿ. ಆವತ್ತಿಂದ ನನಗೆ ವಿಡಿಯೋಸು ಶೇರ್ ಮಾಡೋಕ್ಕಾಗ್ತಿರ್ಲಿಲ್ಲ, ಯಾಕಂದರೆ ನಂಗೆ ಯೂಟ್ಯೂಬ್ ಚಾನಲೇ ನನ್ನ ಹತ್ರ ಇರಲಿಲ್ಲ ಅಂದರೆ ನಾನು ಯಾವ ಥರ ಶೇರ್ ಮಾಡೋದು ಇದನ್ನೆಲ್ಲ. ಸೊ ಹಾಗಾಗಿ ಸೊ ಸವದತ್ತಿಯಿಂದ ತೊಗೊಂಬಂದಿದ್ದು ಈ ಒಂದು ಅರ್ಶಿನ ಮತ್ತು ಕುಂಕುಮ. ಸೊ ಸವದತ್ತಿಯಲ್ಲಿ ಫೇಮಸ್ ಆಗಿರೋದೇ ಅರ್ಶಿನ ಕುಂಕುಮ ಅಲ್ವಾ. ಸೊ ಹಾಗಾಗಿ ಒಂದಷ್ಟು ತ ಅಂದರೆ ಬಟ್ ಇಲ್ಲಿ ಬೇರೆ ಥರನೇ ಇದೆ ಅರ್ಶಿನ. ನೋಡಿ ನಿಮಗೆ ಅರ್ಶಿನ ಬಂದುಬಿಟ್ಟು ಬೇರೆ ಥರ ಕಲರ್ ಇರುತ್ತಲ್ವ, ಒಂಥರ ಆ ಥರ ಇಲ್ಲ, ಇದು ಪೂರ್ತಿ ಯೆಲ್ಲೋ ಕಲರ್ ಇದೆ. ಇದನ್ನೇ ನಾವು ಇದನ್ನು ಭಂಡಾರ ಅಂತ ಹೇಳ್ತಾರೆ. ಇದನ್ನು ನಾವು ಡೈಲಿ ಯೂಸ್ ಗಂಧ ಥರ ನಾವು ಯೂಸ್ ಮಾಡ್ತೀವಿ. ಸೊ ದೇವ್ರ ಮನೇಲಿ ತುಂಬ ಹೆಚ್ಚಾಗಿ ನಾನು ಇದನ್ನು ಯೂಸ್ ಮಾಡ್ತೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು. ಹಾಗೆಯೇ ಕಡಲೆಪುರಿನ ತೊಗೊಂಬಂದಿದ್ದೆ ಪ್ರಸಾದವಾಗಿ, ಹಾಗೆ ವಿಭೂತಿ ಕೂಡ ಅಲ್ಲಿಂದ ತೊಗೊಂಬಂದಿದ್ದೆ. ಸೊ ಇಲ್ಲ ಇದನ್ನಷ್ಟನ್ನು ತೊಗೊಂಬಂದಿದ್ದೆ. ಹಾಗೆ ಅಲ್ಲಿಂದ ಬರ್ತಾ ನಾವು ಧಾರವಾಡ ಮೇಲೇ ಬರ್ತೀವಲ್ಲ, ಸೊ ಹಾಗಾಗಿ ಧಾರವಾಡಕ್ಕೆ ಹೋಗಿ ಧಾರವಾಡ ಪೇಡ ತಂದಿಲ್ಲ ಅಂದರೆ ಚೆನ್ನಾಗಿರತ್ತಾ? ಅದಕ್ಕೆ ಅಲ್ಲೇ ಹೋಗ್ಬಿಟ್ಟು ಮಿಶ್ರಾ ಪೇಡ ಅಂತ ಹೇಳಿ ಅಲ್ಲೇ ಬಸ್ ಸ್ಟಾಪ್ ಪಕ್ಕದಲ್ಲೇ ಇದೆ, ಅಲ್ಲಿ ಹೋಗ್ಬಿಟ್ಟು ಧಾರವಾಡ ಪೇಡ ತೊಗೊಂಡು ಬಂದ್ವಿ. ಸೊ ನನಗೆ ಪರ್ಸ್ನಲಿ ಇಷ್ಟ ಧಾರವಾಡ ಪೇಡ ಅಂತಂದರೆ, ಹಾಗಾಗಿ ಧಾರವಾಡ ಪೇಡ ಹಾಗೆಯೇ ಇನ್ನೊಂದು ಕುಂದ, ಬೆಳಗಾಂ ಕುಂದ ಅದನ್ನು ಕೂಡ ತೊಗೊಂಡು ಬಂದ್ವಿ. ಸೊ ನಾವು ಬಸ್ಸಲ್ಲಿ ಹೋಗಿದ್ದಂಥ ಅಷ್ಟೋ ಜನನೂ ಎಲ್ಲರೂ ಒಂದೊಂದು ಪ್ಯಾಕೆಟ್ ತೊಗೊಂಡು ಬಂದರು. ಸೊ ನಾನು ಕೂಡ ಎರಡು ಪ್ಯಾಕೆಟ್ ತೊಗೊಂಬಂದೆ, ನನಗಿಷ್ಟ ಅಂತ ಹೇಳ್ಬಿಟ್ಟು. ಯಾಕಂದರೆ ಬ್ಯಾಂಗ್ಳೂರಲ್ಲಿ ಮಾಡೋ ಈ ಒಂದು ಧಾರವಾಡ ಪೇಡಕ್ಕೂ ಹಾಗೆಯೇ ಅಲ್ಲೇ ಧಾರವಾಡದಲ್ಲೇ ಮಾಡೋವಂಥ ಪೇಡಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಹಾಗಾಗಿ ಟೇಸ್ಟ್ ನೋಡೋಣ. ನಾನು ಇಲ್ಲಿ ಬ್ಯಾಂಗ್ಳೂರಲ್ಲಿ ಟೇಸ್ಟ್ ಮಾಡಿದ್ದೀನಿ, ಬಟ್ ಅಲ್ಲಿ ಹೋಗಿ ಟೇಸ್ಟ್ ಮಾಡಿರಲಿಲ್ಲ. ಹಾಗಾಗಿ ನೋಡೋಣ ಅಂತ ತಂದಿದ್ದೆ. ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಅಂತೂ. ಅಂದರೆ ಇದು ಹೊರಗಡೆ ಅದೇನು ಕೋಟಿಂಗ್ ಕೊಟ್ಟಿರ್ತಾರಲ್ಲ, ಶುಗರ್ ಕೋಟಿಂಗ್ ಅನ್ಸುತ್ತೆ ಅದು, ಅದೊಂಥರ ಎಕ್ಸ್ಟ್ರಾ ಟೇಸ್ಟನ್ನು ಆ್ಯಡ್ ಮಾಡುತ್ತೆ ಇದಕ್ಕೆ ಅಂತ ಹೇಳ್ಬೋದು. ಸೊ ಸದ್ಯಕ್ಕೆ ನೋಡೋಣ ಫ್ರೆಂಡ್ಸ್. ಏನು ಸೊ ಈ ಟ್ರಿಪ್ ಹೋಗಿ ಬಂದಿದ್ದು ತುಂಬಾ ನನಗೆ ಹೆಲ್ತ್ ಇಶ್ಯೂಸ್ ಆಗೋಯ್ತು. ಇವಾಗ ಕೂಡ ಇನ್ನೂ ರೆಸ್ಟಲ್ಲೇ ಇದ್ದೀನಿ ಅಂತ ಹೇಳ್ಬೋದು ಸದ್ಯಕ್ಕೆ. ಸೊ ನೋಡಿ, ಇದು ಕುಂದ ಕೂಡ ತೊಗೊಂಬಂದಿದ್ವಿ. ಕುಂದ ಕೂಡ ನಾನು ಇಲ್ಲಿ ಟೇಸ್ಟ್ ಮಾಡಿದ್ದೆ.
ನೆಕ್ಸ್ಟು ಭತ್ತದ ತೋರಣ. ಸೊ ಕೊಲ್ಲೂರು ಮೂಕಾಂಬಿಕೆಗೆ ಹೋಗಿದ್ವಿ. ಅಲ್ಲಿ ನಾವು ಈ ಒಂದು ಭತ್ತದ ತೋರಣನ ತೊಗೊಂಡು ಬಂದೆ. ತುಂಬಾ ಖುಷಿ ಆಯಿತು. ಇಲ್ಲೇ ಲಾಲ್ಬಾಗಲ್ಲಿ ಒಂದು ಸಲ ನೋಡಿದ್ದೆ ತೊಗೋಬೇಕು ಅಂತ, ಬಟ್ ಅಲ್ಲಿ ರೇಟ್ ಜಾಸ್ತಿ ಹೇಳಿದರು, ಫೈವ್ ಹಂಡ್ರೆಡ್ ರುಪೀಸ್ ಹೇಳಿದರು ಇದನ್ನು. ಯಾಕಂದರೆ ಅವತ್ತು ಜನ ಜಾಸ್ತಿ ಇದ್ದರು, ಹಾಗಾಗಿ ರೇಟ್ ಜಾಸ್ತಿ ಹೇಳಿದ್ರು ಏನೋ ಗೊತ್ತಿಲ್ಲ. ಬಟ್ ಕೊಲ್ಲೂರಿಗೆ ಹೋಗಿದ್ನಲ್ಲ, ಅಲ್ಲಿ ತೊಗೊಬರ್ಬೇಕು ಅಂತ ಒಂದು ನೆನಪಿರುತ್ತೆ ಅಂತ ಹೇಳ್ಬಿಟ್ಟು ಕೊಲ್ಲೂರಲ್ಲಿ ಈ ಒಂದು ಭತ್ತದ ತೋರಣನ ತೊಗೊಂಡು ಬಂದೆ. ತುಂಬಾ ಖುಷಿ ಆಯಿತು. ತುಂಬ ದಿನದಿಂದ ನನಗೂ ಇದನ್ನು ತೋರಣ ತೊಗೋಬೇಕು ತೊಗೋಬೇಕು ಅಂತ ಇತ್ತು. ಬಟ್ ಕೊಲ್ಲೂರಲ್ಲಿ ಕಡಿಮೆಗೆ ಸಿಕ್ತು, ಮುನ್ನೂರು ರೂಪಾಯಿಗೆ ಸಿಕ್ತು. ಹಾಗಾಗಿ ಅಲ್ಲೇ ಈ ಒಂದು ತೋರಣನ ತೊಗೊಂಡು ಬಂದೆ. ಸೊ ನಾನು ಶೇರ್ ಮಾಡ್ತೀನಿ ಬಾಗಿಲಿಗೆ ಹಾಕಿದಾಗ ಯಾವ ಥರ ಕಾಣುತ್ತೆ ಅಂತ ಹೇಳಿ. ಸೊ ಇದು ಬಂದುಬಿಟ್ಟು ಮಿಲ್ಟನ್ ಅವ್ರದ್ದು ಮಿಲ್ಟನ್ ಅವ್ರದ್ದು ಒಂದು ಪ್ರಾಡಕ್ಟು. ಏನಪ್ಪ ಅಂದರೆ ಲಂಚ್ ಬ್ಯಾಗು ಹಾಗೆಯೇ ಲಂಚ್ ಬಾಕ್ಸ್. ಇದು ಬಂದುಬಿಟ್ಟು ನಮಗೆ ದಸರಾ ಹಬ್ಬಕ್ಕೆ ಗಿಫ್ಟ್ ಕೊಟ್ಟಂಥದ್ದು. ಸೊ ಹಾಗಾಗಿ ಅದನ್ನು ನಾನು ಓಪನೇ ಮಾಡಿರಲಿಲ್ಲ, ಇವಾಗ ಶೇರ್ ಮಾಡ್ತಾಯಿದ್ದೀನಿ ಓಪನ್ ಮಾಡಿ. ಈ ರೀತಿ ಬಂದಿದೆ ನೋಡಿ ಬ್ಯಾಗು, ಲಂಚ್ ಬ್ಯಾಗ್ ಈ ಥರ ಇದೆ. ಹಾಗೆಯೇ ಇದರೊಳಗಡೆ ಒಂದು ಬಾಕ್ಸಸ್ಸು, ಲಂಚ್ ಬಾಕ್ಸಸ್ ಇರುತ್ತೆ. ಮಕ್ಕಳಿಗೆ ತುಂಬ ಚೆನ್ನಾಗಿರುತ್ತೆ ಈ ಒಂದು ಬಾಕ್ಸ್ ಅಂತಲೇ ಹೇಳ್ಬೋದು. ಸೊ ನೀರು ವಾಟರ್ ಬಾಟಲ್ ಕೂಡ ಇದರಲ್ಲೇ ಇದೆ. ಇದೊಂದು ಚಿಕ್ಕ ಡಬ್ಬಿ ಇದೆ ನೋಡಿ ಇದರಲ್ಲಿ. ಇದರಲ್ಲಿ ಏನಾದ್ರು ಚಟ್ನಿ, ಗೊಜ್ಜು ಈ ಥರ ಇದ್ದರೆ ಹಾಕ್ಕೊಡ್ಬೋದು. ಹಾಗೆಯೇ ಬಾಕ್ಸ್ಗಳು ಮೂರು ಥರ ಬಾಕ್ಸ್ ಇದೆ. ಇದೊಂದು ವಾಟರ್ ಬಾಟಲ್ ಇದೆ ಮಿಲ್ಟನ್ದೇನೆ. ಸೊ ನೋಡಿ ತುಂಬಾ ಚೆನ್ನಾಗಿದೆ. ಸೊ ದಸರಾ ದೀಪಾವಳಿಗೆಲ್ಲ ಗಿಫ್ಟ್ಗಳು ಕೊಡ್ತಾರಲ್ವ, ಸೊ ಅದರಲ್ಲಿ ಬಂದಂಥದ್ದಿದು. ಹಾಗಾಗಿ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಸೊ ಪ್ಲಾಸ್ಟಿಕ್ ಬಾಟಲ್ಸ್ ಎಲ್ಲ ಯೂಸ್ ಮಾಡಬಾರ್ದು, ಹಾಗಾಗಿ ಸ್ಟೀಲ್ದೇ ಕೊಟ್ಟಿದ್ದಾರೆ. ಹಾಗೆ ಇದು ಬಾಕ್ಸು ಅಷ್ಟೇ ನೋಡಿ, ಒಳಗಡೆ ಹೊರಗಡೆ ಪ್ಲಾಸ್ಟಿಕ್ ಒಳಗಡೆ ಸ್ಟೀಲ್ ಇದೆ ನೋಡಿ. ಸೊ ಮಕ್ಕಳಿಗೆ ಲಂಚ್ ಬ್ಯಾಗ್ಸ್ ಲಂಚ್ ಬ್ಯಾಗು ಮತ್ತು ಬಾಕ್ಸು ಕಟ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿರತ್ತೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ನೋಡಿ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಹೇಗಿದ್ದರೂ ಮಿಲ್ಟನ್ದು ಕ್ವಾಲಿಟಿ ಚೆನ್ನಾಗೇ ಇರುತ್ತೆ ಅಲ್ವಾ. ಸೊ ಇದು ಗಿಫ್ಟ್ ಬಂದಿದ್ದು ತುಂಬಾ ಖುಷಿ ಆಯಿತು. ಸೊ ಇದೊಂದು box. So total three boxes, ಹಾಗೆ ಒಂದು ಚಿಕ್ಕದು ಬಾಕ್ಸ್ ಕೊಟ್ಟಿದ್ದಾರೆ. ಸೊ ಹಾಗೆಯೇ ಒಂದು ಸ್ಪೂನ್ ಕೂಡ ಕೊಟ್ಟಿದ್ದಾರೆ, ಒಂದು ಮ್ಯಾಗಿ ಸ್ಪೂನು ಮತ್ತು ಇನ್ನೊಂದು ನಾರ್ಮಲ್ ಸ್ಪೂನು ಎರಡು ಕೊಟ್ಟಿದ್ದಾರೆ ಇದರಲ್ಲೇನೆ. ಬಟ್ ಪರವಾಗಿಲ್ಲ, ಗಿಫ್ಟು ಚೆನ್ನಾಗೇ ಕೊಟ್ಟಿದ್ದಾರೆ, ವರ್ತ್ ಅನ್ನಿಸ್ತು. ಹಾಗೆಯೇ ಇದು ಕೂಡ ಮಿಲ್ಟನ್ದೇನೆ ಇನ್ನೊಂದು ಬಾಕ್ಸು. ಇದು ಬ್ಲ್ಯಾಕ್ ಕಲರ್ ಇದೆ, ಅದು ಬ್ಲೂ ಕಲರ್ ಇದೆ. ಸೊ ಇದಕ್ಕೆ ಟೂ ಬಾಕ್ಸಸ್ ಇರುತ್ತೆ, ಒಂದು ಈ ಥರದ್ದು, ಇನ್ನೊಂದು ಚಿಕ್ಕದೊಂದು, ಹಾಗೆ ಅದೇ ಥರದ್ದು ಒಂದು ಬಾಟಲ್ ಕೂಡ.
ಸೊ ಇಬ್ರಿಗೂ ಎರಡು ಬ್ಯಾಗು ಆಯಿತು, ಎರಡು ಬಾಟಲ್ ಕೂಡ ಆಯಿತು. ಸೊ ಇದಾದಮೇಲೆ ಫ್ರೆಂಡ್ಸ್, ನನಗೆ ಇವಾಗ ವಾಯ್ಸ್ ಓವರ್ ಕೊಡೋದಕ್ಕೂ ಆಗ್ತಿಲ್ಲ, ಅಷ್ಟು ಒಂಥರ ಸುಸ್ತಾಗ್ತಾಯಿದೆ. ಆದರೂ ಕೂಡ ನೋಡೋಣ, ಇವಾಗ ಫ ಫೆಬ್ರವರಿ ಒಂದನೇ ತಾರೀಕು, ನಾನೇನು ಜನ್ವರಿ ಟ್ವೆಂಟಿ ಫೋರ್ತಿಂದ ಆವಾಗ ಏನು ಚಾನಲ್ಲು ಮತ್ತೆ ವಾಪಸ್ ಬಂತಲ್ಲ, ಆವಾಗಲಿಂದನೇ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಮಾಡೋಕ್ಕೆ ಆಗ್ತಿರಲಿಲ್ಲ. ಸೊ ಇವತ್ತು ನೋಡೋಣ, ಇದೆಲ್ಲ ಹಳೆ ವಿಡಿಯೋಸು, ಹಳೆ ವಿಡಿಯೋಸೆಲ್ಲ ಹಾಗೆ ಇಟ್ಟಿದ್ದೆ. ಸೊ ಇವತ್ತು ಶೇರ್ ಮಾಡೋಣ ಇವತ್ತಿಂದ ಅಂತ ಅಂದ್ಕೊಂಡು ವಿಡಿಯೋಸ್ನ ಶೇರ್ ಮಾಡ್ತಾಯಿದ್ದೀನಿ. ಇನ್ನು ಮುಂದೆ ಹೀಗೆ ನನ್ನ ಲೈಫ್ ಅಪ್ಡೇಟ್ಸ್ನ ಶೇರ್ ಮಾಡ್ಕೊಳ್ತಾನೆ ಹೋಗ್ತಿರ್ತೀನಿ ಆ್ಯಕ್ಚುಲಿ. ಸೊ ಹಾಗಾಗಿ ಅದನ್ನು ಕೂಡ ಡಿಲೀಟ್ ಮಾಡಿದ್ದೀನಿ. ನೆಕ್ಸ್ಟು ಇದೊಂದು ಕಡಾಯಿ ನೋಡಿ ಫ್ರೆಂಡ್ಸ್, ಇದೊಂದು ಕಡಾಯಿ ಕೂಡ, ಇದು ಕೂಡ ಗಿಫ್ಟಲ್ಲೇ ಬಂದಿದ್ದು. ಡೀಪ್ ಕಡಾಯಿ, ಇದು ಕೂಡ ಚೆನ್ನಾಗಿದೆ ಕ್ವಾಲಿಟಿ ವೈಸ್. ಬಟ್ ಇದನ್ನು ನಾನು ಇಲ್ಲೇ ನೋಡಿ ಈ ಥರ ಬಂದಿದೆ, ಇನ್ನೂ ಯೂಸ್ ಮಾಡಿಲ್ಲ. ಇದನ್ನು ಯೂಸ್ ಮಾಡಿದಾಗ ಶೇರ್ ಮಾಡ್ತೀನಿ. ಸೊ ನಮ್ಮ ನಾಲ್ಕು ಜನಕ್ಕೆ ಇದು ಕರೆಕ್ಟಾಗಿರುತ್ತೆ ಈ ಒಂದು ಕಡಾಯಿ. ಚಿತ್ರಾನ್ನಕ್ಕೆ ಏನಾದರೂ ಪಲ್ಯಗಳು ಮಾಡ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಪರ್ಫೆಕ್ಟ್ ಇದೆ ಅಂತಲೇ ಹೇಳ್ಬೋದು ಈ ಒಂದು ಕಡಾಯಿ. ಇನ್ನೂ ಅದನ್ನು ಯೂಸ್ ಮಾಡಿಲ್ಲ, ಸದ್ಯಕ್ಕೆ ಮನೇಲಿರೋದನ್ನೆಲ್ಲ ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಇದನ್ನು ಹಾಗೆ ಎತ್ತಿಟ್ಟಿದ್ದೀನಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವ, ಇದಾಗಿತ್ತು ಇವತ್ತಿನ ವೀಡಿಯೋ. ಹೋಪ್ ಎಲ್ಲರಿಗೂ ಒಂದು ಅಪ್ಡೇಟ್ನ ಕೊಟ್ಟಿದ್ದೀನಿ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಏನಾದರೂ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ತಿಳಿಸಿ. ಕಮೆಂಟು ಕೂಡ ಕೆಲವೊಂದು ವಿಡಿಯೋಗೆ ಆನ್ ಆಗಿದೆ, ಕೆಲವೊಂದು ವಿಡಿಯೋಗೆ ಆನ್ ಆಗಿಲ್ಲ. ನೋಡೋಣ, ಇದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಕಮೆಂಟ್ ಏನಾದರೂ ಆನ್ ಬಂದರೆ ಕಮೆಂಟ್ನ ಆನ್ ಕೊಡ್ತೀನಿ, ಇಲ್ಲ ಅಂತಂದರೆ ಕಮೆಂಟ್ ಆಫ್ ಆಗಿರುತ್ತೆ. ನೋಡೋಣ ಅದು ಯಾವಾಗ ಬರುತ್ತೋ, ಇನ್ನೂ ಒನ್ ಮಂತ್ ಟೈಮ್ ಇದೆ ಅಂತ ಹೇಳಿದ್ದಾರೆ. ನೋಡೋಣ, ಒನ್ ಮಂತ್ ಒಳಗಡೆ ಅದು ಏನಾದರೂ ಮೆಸೇಜ್ ಕಮೆಂಟ್ ಏನಾದರೂ ವಾಪಸ್ ಬಂದರೆ ಚೆನ್ನಾಗಿರತ್ತೆ. ಸೊ ನಿಮಗೂ ಕೂಡ ಒಂದು ಕಾನ್ವರ್ಸೇಷನ್ ಮಾಡೋದಕ್ಕೆ ಈಸಿ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಫೈನಲಿ ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ friends. Thank you so much for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ನನ್ನ ಚಾನಲ್ಗೆ. ಏನಾದರೂ ಅಪ್ಡೇಟ್ಸ್ ಇತ್ತು ಅಂದರೆ ಖಂಡಿತ ನಾನು ಎಲ್ಲದನ್ನು ನಾನು ಯೂಟ್ಯೂಬಲ್ಲಿ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ನೋಡಿ, ಇದು ಭತ್ತದ ತೋರಣ ಹಾಕಿದ್ದೀನಿ, ಈ ರೀತಿ ಕಾಣ್ತಾ ಇದೆ. ಸೊ ಹಾಗೆಯೇ ಒಂದು ಪುಟ್ಟದಾದ ಒಂದು ರಂಗೋಲಿನ ಕೂಡ ಹಾಕಿದೆ. ಇದೆಲ್ಲ ಹಳೆಯ ವಿಡಿಯೋಸನ್ನೇ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ. ಇನ್ನೊಂದೇನು ಗೊತ್ತಾ, ಈ ಪಬ್ಲಿಕ್ ಅಲ್ಲಿ ಇರ್ತೀವಿ, ಯೂಟ್ಯೂಬಲ್ಲಿ ಸೋಷಿಯಲ್ ಮೀಡ್ಯಾದಲ್ಲಿ ಇರ್ತೀವಿ ಅಂದರೆ ಪ್ರತಿಯೊಂದನ್ನು ಶೇರ್ ಮಾಡ್ಕೊಳ್ಳೋದಕ್ಕೂ ಆಗೋದಿಲ್ಲ, ಕೆಲವೊಂದನ್ನಷ್ಟೇ ಶೇರ್ ಮಾಡ್ಕೊಳ್ಳೋಕ್ಕಾಗತ್ತೆ. ಸೊ ಎಷ್ಟಾಗುತ್ತೋ ಅಷ್ಟನ್ನು ನಾನು ಕೂಡ ಶೇರ್ ಮಾಡ್ತೀನಿ ನಿಮ್ಮ ಜೊತೆಗೆ. Okay, thank you so much for watching friends. Take care, bye bye. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆಗೆ. Till then take care, bye.